ಹಾಯ್, ಹಲೋ, ನಮಸ್ಕಾರ. Welcome to Gajanana Real Estate, J P Nagar, Mysuru. ನಾನು ತೋರಿಸ್ತಾ ಇರೋದು ನಿಮಗೆ ತರ್ಟಿ ಫಾರ್ಟಿ ಈಸ್ಟ್ ಫೇಸಿಂಗ್ ಮನೆ. ಇದು ಜೆ ಪಿ ನಗರ ರಿಂಗ್ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಲೇಔಟ್ ಇದು. ಶಾರದಾ ಲೇಔಟು. ತರ್ಟಿ ಫಾರ್ಟಿ ಈಸ್ಟ್ ಫೇಸಿಂಗಲ್ಲಿ ಕಟ್ಟಿರುವಂಥ ಮನೆ. Pillar construction, fully furnished house, east facing door, complete ವಾಸ್ತು ಪ್ರಕಾರ ಮಾಡಿದ್ದಾರೆ. ಫ್ಲೋರಿಂಗ್ ಬಂದು granites, Italian kitchen, false ceiling, strip light, fan ಪ್ರತಿಯೊಂದು ಕೂಡ ಹಾಕಿದ್ದಾರೆ. ತುಂಬ ಬ್ಯೂಟಿಫುಲ್ಲಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. Muda ಪ್ರಾಪರ್ಟಿ. ಇದರ ಬೆಲೆ ತೊಂಬತ್ತು ಲಕ್ಷ, ನೆಗೋಷಿಯಬಲ್ ಇದೆ. ಬ್ಯಾಂಕ್ ಲೋನ್ ಕೂಡ ಅವೈಲಬಲ್ ಇರೋಂಥ ಪ್ರಾಪರ್ಟಿ ಇದು. ಜೆ ಪಿ ನಗರ ರಿಂಗ್ ರೋಡ್ಗೆ ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಜೆ ಪಿ ನಗರ ರಿಂಗ್ ರೋಡ್ಗೆ ಪಕ್ಕದಲ್ಲೇ ಬರುತ್ತೆ ಇದು ನಿಮಗೆ. ಬ್ಯಾಂಕ್ ಲೋನ್ ಕೂಡ ಅವೈಲಬಲ್ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಈ ಮನೆಯಲ್ಲಿ ಎರಡು ಬೆಡ್ರೂಮು, ಒಂದು ಹಾಲು, ಕಿಚನ್ನು, ಬಾತ್ರೂಮು ಪ್ರತಿಯೊಂದು ಕೂಡ ಇದೆ, ವಿತ್ ಅಟ್ಯಾಚ್ ಬಾತ್ರೂಮ್. ಕಂಪ್ಲೀಟ್ ವಾಸ್ತು ಪ್ರಕಾರ ಮಾಡಿರೋಂಥ ಮನೆ. ಪೂಜಾ ರೂಮ್ ಬಂದು ನಾರ್ತ್ ಫೇಸಿಂಗ್ ಇದೆ ನಿಮಗೆ. East facing site, east facing door ಇದೆ ನಿಮಗೆ. ಫುಲ್ಲಿ ಫರ್ನಿಸ್ಟೆಡ್ ಹೌಸ್. ಪ್ರೆಸೆಂಟ್ಲಿ ಗೃಹ ಪ್ರವೇಶ ಮಾಡ್ಬೋದು ಇದು. ಆ ಥರ ಇದೆ ಮನೆ. ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಬ್ಯಾಂಕ್ ಲೋನ್ ಕೂಡ ಅವೈಲಬಲ್ ಇದೆ. ಇದರ ಬೆಲೆ ತೊಂಬತ್ತು ಲಕ್ಷ, ನೆಗೋಷಿಯಬಲ್. ಲೇಔಟು ಶಾರದಾ ಲೇಔಟ್ ಅಂತ. ಶಾರದಾ ಲೇಔಟು ಪಕ್ಕದಲ್ಲೇ ಬೆಮೆಲ್ ಲೇಔಟ್ ಅಟ್ಯಾಚ್ ಆಗಿರೋಂಥದ್ದು. ಜೆ ಪಿ ನಗರದ ಪಕ್ಕದಲ್ಲೇ ಇರುವಂಥ ಲೇಔಟ್ ಇದು. Muda ಪ್ರಾಪರ್ಟಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. Thank you, ನಮಸ್ಕಾರ ಫ್ರೆಂಡ್ಸ್.